ಸಮೀರ್ ಅನ್ನೋ ಒಂದು ಹುಡುಗ ಆ ವಿಡಿಯೋನ ಮಾಡಿದಾಗ ನಾನು ನೋಡಿದೆ, ಅದನ್ನು ಫುಲ್ ವಿಡಿಯೋ ನಾನು ನೋಡಿದೆ. ಬಹಳ ಎಮೋಷ್ನಲಿ, ಬಹಳ ದಿವಸ ಮೇ ಬಿ ಆ ವಿಡಿಯೋನ ಮಾಡಿದವರು ಮಾಡಿಸಿದವರು ಬಹಳ ಪ್ಲ್ಯಾಂಡ್ ಆಗಿ ಅದನ್ನ ಒಂದು ಎಳೆ ಎಳೆಯಾಗಿ ಎಮೋಷ್ನಲಿ ಜನಗಳಿಗೆ ಕನೆಕ್ಟ್ ಆಗೋ ರೀತಿಯಲ್ಲಿ ಆ ಒಂದು ವಿಡಿಯೋನ ಮಾಡಿದ್ದಾರೆ. ಅದಕ್ಕೆ ಬಹಳ ವರ್ಕ್ ಮಾಡಿದ್ದಾರೆ. ಅದಕ್ಕೆ ಅದರಿಂದ ಒಂದು ದೊಡ್ಡ ಟೀಮ್ ಇದೆ ಅಂತ ಮಾತ್ರ ಹೇಳಬಹುದು. ಧರ್ಮಸ್ಥಳನ ಟಾರ್ಗೆಟ್ ಮಾಡುವಂತ ಹೋರಾಟನ ನಿಮ್ದು, ಅಥವಾ ಸೌಜನ್ಯ ಅನ್ನೋ ಒಂದು ಹೆಣ್ಣು ಮಗಳಿಗೆ ಅವ್ರ ಕುಟುಂಬದವ್ರಿಗೆ ನ್ಯಾಯ ಕೊಡ್ಸ್ತಕ್ಕಂಥ ಹೋರಾಟನ ಅನ್ನೋದು ಅಷ್ಟೇ ಇಲ್ಲಿ ಪ್ರಶ್ನೆ ಇರೋದು. ಮುಸಲ್ಮಾನ್ ಹುಡುಗ ಅವನು ಧರ್ಮಸ್ಥಳನ ಟಾರ್ಗೆಟ್ ಮಾಡ್ತಾ ಇದ್ದಾನೆ ಅಂತ ಒಂದಷ್ಟು ಜನ ಹೇಳ್ತಾರೆ. ಒಂದಷ್ಟು ಜನ ಇಲ್ಲ, ಮುಸಲ್ಮಾನನಾದ್ರೇನಂತೆ, ಅವನು ಎಲ್ಲಾ ಧರ್ಮಕ್ಕೂ ಅವನು ಒಂದು ಹೆಣ್ಮಗ್ಳ ಪರವಾಗಿ ಧ್ವನಿ ಎತ್ತಿರೋದು ಅಂತ. ಈ ಹೋರಾಟ ಸಡನ್ ಆಗಿ ಬಿದ್ದು ಸತ್ತು ಸುಣ್ಣ ಆಗೋಗಿತ್ತು. ಏಕಾಏಕಿ ಈ ಒಂದು ವಿಡಿಯೋ ಮಾಡಿದ ತಕ್ಷಣ ಅವರೆಲ್ಲ ಬಂದು ವಿಡಿಯೋಗಳ ಮುಂದೆ ಕೂತ್ಕೊಂಡು ಆ ಹುಡುಗನಿಗೆ ಸಪೋರ್ಟ್ ಮಾಡೋ ತರ ಒಂದು ಸೀನ್ ಕ್ರಿಯೇಟ್ ಮಾಡಿ, ಅದಾಗೆ ಒಬ್ಬ ಟ್ರೋಲ್ ಹಾಗೆ ಟ್ರೋಲ್ ಮಾಡಿಸೋ ತರ ಒಂದೆಲ್ಲ ಪ್ಲಾನ್ ಹೇಳಿದ್ನಲ್ಲ. ಟ್ರೋಲರ್ಸ್ ಏನು ಒಂದು ಒಳ್ಳೆತನ ಇದೆ, ಅದನ್ನು ಉಪಯೋಗಿಸ್ಕೊಂಡು ಇವರು ತಮ್ಮ ಬೇಳೆಗಳನ್ನ ಬೇಯಿಸ್ಕೊಳ್ಳೋಕೆ ಪ್ರಾರಂಭ ಮಾಡಿದ್ದಾರೆ. ಒಂದಷ್ಟು ಆ ಹುಡುಗನಿಗೆ ಏನೋ ತೊಂದರೆ ಆಗ್ಬಿಡ್ತಾ ಇದೆ ಅನ್ನೋ ತರ ಜನಗಳ ಮನಸ್ಸಿನಲ್ಲಿ ಗೊಂದಲ ಸೃಷ್ಟಿ ಮಾಡಿಸ್ತಾರೆ. ಇದೆಲ್ಲ pre plan, completely it's a pre plan. ಈ ಒಂದು ಘಟನೆಗೆ ಕಾರಣ ಆದವರು ಮಧ್ಯ ರೋಡಲ್ಲಿ ಗುಂಡಿಟ್ಟು ಸಾಯಿಸ್ಬೇಕು. ಕೆಲವೊಂದು ಅರಬ್ ಕಂಟ್ರೀಸ್ ಅಲ್ಲೆಲ್ಲ ಇದೆಯಲ್ಲ ಆ ತರ ಅವನ ಭಾವನೆಗಳನ್ನ, ಜನಗಳಲ್ಲಿ ಇರ್ತಕ್ಕಂಥ ಒಂದು ಹೋರಾಟದ ಕಿಚ್ಚನ್ನ ಉಪಯೋಗಿಸ್ಕೊಂಡು ಇವರೆಲ್ಲ ಹೋರಾಟಗಾರರು ಅನ್ನೋ ಮುಖವಾಡ ಧರಿಸಿರ್ತಕ್ಕಂಥ ಒಂದಷ್ಟು ಜನ ಇದನ್ನ ಅಡ್ವಾಂಟೇಜ್ ತಗೊಳ್ತಾ ಇದ್ದಾರೆ. ಸಮೀರ್ಗೆ ನಾನೊಂದು ಪ್ರಶ್ನೆ ಕೇಳ್ತೀನಪ್ಪ, ನೀನು ಮಾಡಿರ್ತಕ್ಕಂಥ ವಿಚಾರ ಖಂಡಿತ ಅಪ್ರಿಷಿಯೇಟ್ ಮಾಡುವಂತ ಒಂದು ವಿಚಾರ, I appreciate you. But ನೀನೊಬ್ಬ ಮುಸ್ಲಿಂ ಆಗಿದ್ಕೊಂಡು ಒಂದು ಧರ್ಮದಲ್ಲಿ ಒಂದೊಬ್ಬರ ಬಗ್ಗೆ ಮಾತಾಡ್ಬೇಕಾದ್ರೆ, ಒಂದು ಹೆಣ್ಮಗು ಬಗ್ಗೆ ನೀನು ಒಂದು ಜಾತಿ ಹಿಡಿದು ಹೇಗೆ ಮಾತಾಡ್ದೆ? ಆ ಊರಿನ ಗೌಡರು ಗೌಡರು ಅಂತೀಯ. ನಾನು ಒಬ್ಬ ಗೌಡ, ನಾನ್ ಗೌಡ ಆಗಿತ್ಕೊಂಡು ಗೌಡ್ರು ಅಂತ ನೀನ್ ಹೇಳ್ತೀಯ, ನೀನ್ ಯಾಕೆ ಹೇಳ್ತೀಯ ಗೌಡು ಅಂತ? ನೀನೊಬ್ಬ ಮುಸ್ಲಿಂ ಅಲ್ವಾ, ನೀನ್ ಹೇಳು ಆ ಊರಿನ ಮೌಲಿ, ಮೌಲಿ ಸಾಬ್ ಅಂತ ಹೇಳು. ಅಷ್ಟೊಂದು ಇಂಟೆಲಿಜೆನ್ಸ್ ನ ಯೂಸ್ ಮಾಡಿ ನಿನ್ಗೆ ಆ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನ ಯೂಸ್ ಮಾಡೋಷ್ಟು ಹಣ ನಿನ್ನಲ್ಲಿ, ಅಯ್ಯೋ ನನ್ನ ಹತ್ರ ದುಡ್ಡೇ ಇಲ್ಲ ಅಂತ ಒಂದು ವಿಡಿಯೋದಲ್ಲಿ ನಾನು ನೋಡಿದೆ. ಅವೆಲ್ಲ ಸುಮ್ಮನೆ ಹೇಳಕ್ ಚಂದ. ಆ ವಿಡಿಯೋನ ನೋಡಿದ್ರೆ ಗೊತ್ತಾಗತ್ತೆ ಅದಕ್ಕೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನ ಯೂಸ್ ಮಾಡಿ ಅಷ್ಟೆಲ್ಲ ಮಾಡೋದಕ್ಕೆ ಎಷ್ಟು ಖರ್ಚಾಗತ್ತೆ ಅಂತ ಟೆಕ್ನಿಷಿಯನ್ಸ್ಗಳಿಗೆ ನೋಡಿದ ತಕ್ಷಣ ಗೊತ್ತಾಗತ್ತೆ. ಅದನ್ನ ಮಾಡೋದಕ್ಕೆ ನಿನಗೆ ಒಂದಷ್ಟು ಜನ ನಿನ್ಗೆ ಸಪೋರ್ಟ್ ಕೂಡ ಮಾಡಿದ್ದಾರೆ. ಅದಾದ್ಮೇಲೆ ಅವರೆಲ್ಲ ನಿನ್ ಮುಂದೆ ಪ್ರತ್ಯಕ್ಷ ಆಗಿ ನಿನ್ಗೇನೋ ಸಪೋರ್ಟ್ ಮಾಡೋ ತರ ಮಾಡ್ತಾರೆ. ಒಂದಷ್ಟು ಜನ ಆ ಸಮೀರ್ ಅನ್ನೋ ಹುಡುಗನ್ಗೆ ಒಂದಷ್ಟು ಜನ ಏಕಾಏಕಿ ನಾನ್ ನಿನ್ ಸಪೋರ್ಟ್ ಮಾಡ್ತೀನಿ, ನಾನ್ ನಿನ್ಗೆ ಸಹಾಯ ಮಾಡ್ತೀನಿ, ನಿನ್ಗೇನೂ ಆಗಲ್ಲ ಅಂತ ಬರ್ತಾರೆ. ಇವ್ನಿಗೆ ಯಾರಪ್ಪ ಥ್ರೆಟ್ ಮಾಡಿದ್ರು? ಯಾರೂ ಥ್ರೆಟ್ ಮಾಡಿಲ್ಲ. ಏಕಾಏಕಿ ಅವನು ಅಯ್ಯೋ ನಂಗೆ ಥ್ರೆಟನ್ ಬರ್ತಾ ಇದೆ, ವಿಡಿಯೋ ಡಿಲೀಟ್ ಮಾಡ್ತೀನಿ ಅಂತ ಒಂದ್ ಕಡೆ ವಿಡಿಯೋ ಮಾಡ್ತಾನೆ. ಇನ್ನೊಂದ್ ಕಡೆ ಓ ವಿಡಿಯೋ ಡಿಲೀಟ್ ಮಾಡ್ತಾನೆ, ಏ don't worry ನಾನಿದ್ದೀನಿ ಅಂತ ಅಭಯ ಹಸ್ತ ನೀಡಕ್ ಒಂದಷ್ಟು ಜನ ಬರ್ತಾರೆ. ಏನಿದ್ರ ಅರ್ಥ ಅಂದ್ರೆ it's pre planned. ಅದು ರಾತ್ರೋರಾತ್ರಿ 12 ಗಂಟೆಗೆ ಬರ್ತಾರೆ. 12 ಗಂಟೆ 1 ಗಂಟೆ ಕೂತ್ಕೊಂಡು ನಾನಿದ್ದೀನಿ ಅಂತ ಆಮೇಲೆ ಸಂತೋಷ್ ರಾವ್ ಪರವಾಗಿ ಧ್ವನಿ ಎತ್ತಕ್ಕೆ ಸ್ಟಾರ್ಟ್ ಮಾಡಿದ್ರಲ್ಲ, ಸಂತೋಷ್ ರಾವ್ ಅವ್ನು ಸಮೀರ್ ಹೇಳೋದ್ ನೋಡ್ಬೇಕು, ಸಂತೋಷ್ ರಾವ್ ಪ್ರೈವೇಟ್ ಪಾರ್ಟ್ಸ್ಗೆ ಬೆಂಕಿ ಎಲ್ಲ ಇಟ್ಟವ್ರೆ. ಇವ್ನು ನೋಡಿದ್ನಾ? ಇದೆಲ್ಲ ಎಲ್ಲಿದೆ? ರೆಕಾರ್ಡ್ಸ್ ಎಲ್ಲಿದೆ? ಬರೀ ಸುಳ್ಳು. ಅವನು ಹೇಳಿರ್ತಕ್ಕಂಥ ವಿಡಿಯೋದಲ್ಲಿರ್ತಕ್ಕಂಥ ಒಂದೊಂದು ಮಾತಲ್ಲೂ ಸುಳ್ಳಿದೆ. ಯಾಕಂದ್ರೆ ಇದು ಜನಸಾಮಾನ್ಯರಿಗೆ ಗೊತ್ತಿಲ್ಲ, ಒಂದೊಂದು ಮಾತಲ್ಲೂ ಸುಳ್ಳಿದೆ. ಅಪ್ಪ ಅವ್ನಿಗೆ ಅಷ್ಟೊಂದು ದಮ್ಮು ತಾಕತ್ತು ಇದ್ದಿದ್ರೆ ವಕ್ಫ್ ಬೋರ್ಡ್ದು ವಿಚಾರವಾಗಿ ಎಷ್ಟೊಂದೆಲ್ಲ ಇದು ಬಂತಲ್ಲ, ಮುಸ್ಲಿಮ್ಗಳದ್ದು ಮಸ್ಜಿದ್ಗಳು ಬರೋ ಇನ್ಕಮ್ ಮುಸ್ಲಿಂ ವರ್ಸ್ ಎಲ್ಲಾನು ಫುಲ್ ಎಲ್ಲ ಗೌರ್ಮೆಂಟ್ ಟೇಕ್ ಓವರ್ ಮಾಡ್ಕೊಂಡ್ಬಿಡ್ಲಿ. ಗೌರ್ಮೆಂಟ್ ಟೇಕ್ ಓವರ್ ಮಾಡ್ಕೊಂಡ್ಬಿಟ್ಟು ಅವ್ರಿಗೆ ದಮ್ಮಿಲ್ವಾ, ತಾಕತ್ತಿಲ್ವಾ ಅವ್ನಿಗೆ ಅದ್ರ ಬಗ್ಗೆ ಮಾತಾಡೋಕೆ? ಒಂದು ರೀತಿಯ ಎಲ್ಲೋ ಒಂದ್ ಕಡೆ ಜನಗಳಿಗೆ ಹೆಲ್ಪ್ ಮಾಡುವಂತ ಸಿಸ್ಟಮ್ ಇವತ್ತಿಲ್ಲ ಅಂದಿದ್ರೆ ಒಂದು ಗೌರ್ಮೆಂಟ್ ಮಾಡಕ್ಕಾಗಲ್ಲ ಅಂತ ಕೆಲಸಗಳನ್ನ ಧರ್ಮಸ್ಥಳ ಮಾಡ್ತಾ ಇದೆ. ಇದ್ರ ಬಗ್ಗೆ ಎಲ್ಲ ನಾಲೆಡ್ಜ್ ಇಲ್ವಾ? ಎಲ್ಲೋ ಒಂದ್ ಕಡೆ ಧರ್ಮಸ್ಥಳನ ಟಾರ್ಗೆಟ್ ಮಾಡೋರ್ಗೋಸ್ಕರ ಸಹಕಾರ ಕೊಡೋ ಒಂದು ನೆಪದಲ್ಲಿ ಇದನ್ನೆಲ್ಲ ಮಾಡ್ತಾ ಇದ್ದಾರೆ. Very clear. ಅದಕ್ಕೆ ಅಸ್ತ್ರವಾಗಿ ಉಪಯೋಗಿಸ್ಕೊಂಡಿರೋದೇ ಈ ಸಮಯ.